ಎಲ್ಲರಿಗೂ ಹಾಯ್. ನಾನು ಮಾಡ್ತಾ ಇರೋ ಇವತ್ತು ರೆಸಿಪಿನ ಹಳೇದು ನಮ್ಮ ಅಜ್ಜಿ ತಾತ ಆ ಕಾಲ ರೆಸಿಪಿ. ಅವರು ಈ ಥರನೇ ಮಾಡಿ ಉದ್ದಿನಕಾಳು ಹುರುಳಿಕಾಳಲ್ಲಿ ಮಾಡಿ ತಿನ್ನೋರು. ಅದಕ್ಕೆ ಅವರು ಸೊಂಟ ಎಲ್ಲ ಸ್ಟ್ರಾಂಗ್ ಆಗಿರೋದು, ಅವ್ರು 100 ವರ್ಷ ಮೇಲೇ ಬಾಳೋರು. ಸೊ ಅಂಥ ರೆಸಿಪಿ ಈಗ ನೋಡೋಣ ಅಂದರೆ welcome back to Sushanthi vlogs Kannada. ಈ ರೆಸಿಪಿಗೆ ಬೇಕಾಗಿರುವ ಪದಾರ್ಥಗಳು ನೋಡೋಣ. ಉದ್ದಿನಕಾಳು ಸಿಪ್ಪೆ ಸಮೇತ ಇರಬೇಕು. ನಾನಿಲ್ಲಿ ಉದ್ದಿನ ಬೇಳೆ ಮನೇಲಿ ಇತ್ತಂತ ತಗೋತಾ ಇದ್ದೀನಿ. ಸಿಪ್ಪೆ ಸಮೇತ ಹಾಕಿದ್ರೆ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಹಾಗೆಯೇ ಹುರುಳಿಕಾಳು ಕಪ್ಪುದಾಗಲಿ ಈ ಥರ ಬ್ರೌನ್ ಕಲರ್ ಇದ್ದರೆ ಸಾಕು. ಉದ್ದಿನಕಾಳು 300 ಗ್ರಾಮ್, ಹುರುಳಿಕಾಳು 300 ಗ್ರಾಮ್, ಬಿಳಿ ಎಳ್ಳು ಆಗಲಿ ಕಪ್ಪು ಎಳ್ಳಾದ್ರೂ ತಗೋಬೋದು. 200 ಗ್ರಾಮ್ ಎಳ್ಳು ತಗೋತಾ ಇದ್ದೀನಿ. ಒಣಕೊಬ್ಬರಿ ಒಂದು ಅರ್ಧ ಹೋಳು ತಗೋಬೇಕು. ಅದು ಸಿಪ್ಪೆ ಸಮೇತನೇ ತಗೋಬೇಕು. ನೀವು ಸಿಪ್ಪೆ ಎರೆದು ಬಿಟ್ರೆ ಅದರಲ್ಲಿರೋ ಜಿಡ್ಡಂಶ ಎಲ್ಲ ಹೋಗ್ಬಿಟ್ಟು ಡ್ರೈದು ನಾವು ತಿಂದಂಗೆ ಆಗುತ್ತೆ. ಸೊ ಸಿಪ್ಪೆ ಸಮೇತ ಯೂಸ್ ಮಾಡೋಣ. ಬೆಲ್ಲ ಇಲ್ಲಿ ಬಂದು ನಾನು 350 ಗ್ರಾಮ್ ಬೆಲ್ಲ ತಗೋತಾ ಇದ್ದೀನಿ. ಕ್ವಾಂಟಿಟಿ ಪಕ್ಕ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ. ನೀವು ಈ ವಿಡಿಯೋ ನೋಡಿ ಮಾಡಿ, ಒಳ್ಳೆ ರೆಸಿಪಿ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ಬಂದು ಗಸಗಸೆ ಒಂದು ಅರ್ಧ ಟೇಬಲ್ ಸ್ಪೂನ್, ಏಲಕ್ಕಿ ಒಂದು 5ರಿಂದ 6 ತಗೋಬೇಕು. ಆವಾಗಲೇ ನಾವು ಮಾಡೋ ಸ್ವೀಟು ಫ್ಲೇವರ್ಫುಲ್ ಆಗಿರುತ್ತೆ. ನೆಕ್ಸ್ಟ್ ಬೆಣ್ಣೆ ನಾನು ಒಂದು 50 ಗ್ರಾಮ್ ಬೆಣ್ಣೆ ತಗೊಂಡು ಈ ಥರ ಕರಗಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಒಣ ಕೊಬ್ಬರಿ ತುರಿ ಮಾಡ್ಕೋಬೇಕು. ತುರಿ ಮಾಡಿದಾಗ ನೀವು ಸಿಪ್ಪೆ ಎರೆದ್ಬಿಟ್ಟು ತುರಿ ಮಾಡಬೇಡಿ, ಸಿಪ್ಪೆ ಸಮೇತ ನಾವು ತುರ್ಕೋಬೇಕು. ಆ ಸಿಪ್ಪೆಯಲ್ಲಿ ಜಿಡ್ಡಂಶ ಇರುತ್ತಲ್ಲ, ನಮ್ಮ ಬಾಡಿಗೆ ಆ ಜಿಡ್ಡಂಶ ಒಳ್ಳೆಯದು, ಓಕೆನಾ? ನೋಡಿ ತುರಿ ಎಷ್ಟು ಬಂತು. ನಾವು ಉದ್ದಿನ ಕಾಳು ಸಿಪ್ಪೆ ಸಮೇತ ಮಾಡ್ತಾಯಿದ್ವಿ, ಒಣ ಕೊಬ್ಬರಿ ಸಹ ಸಿಪ್ಪೆ ಸಮೇತನೇ ಮಾಡಬೇಕು. ನಾವು 350 ಗ್ರಾಮ್ ಬೆಲ್ಲ ತೊಗೊಂಡಿದ್ವಲ್ಲ, ಆ ಬೆಲ್ಲ ಸ್ವಲ್ಪ ಚೆಚ್ಚಿ ಕರಗಿಸ್ಬೇಕು. ಪಾಕ ಜೊತೆ ನಮಗೆ ಇವತ್ತು ಕೆಲಸನೇ ಇಲ್ಲ, ಜಸ್ಟ್ ಕರಗಿಸಿ ಸೋಸೋಕ್ಕೆ, ಯಾಕಂದ್ರೆ ಡಸ್ಟ್ ಇರುತ್ತಲ್ಲ, ಸೋಸ್ಬೇಕಲ್ಲ. ಸೊ ಕಾಫಿ ಟೀ ಕುಡಿತೀವಲ್ಲ, ಅದರಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡು ನಾವು ಈ ಬೆಲ್ಲನ ಹೈ ಫ್ಲೇಮಲ್ಲೇ ಕರಗಿಸ್ಕೋಬೇಕು. ಜಸ್ಟ್ ಕರಗಿಸ್ಕೋಬೇಕಷ್ಟೆ, ಪಾಕ ಏನೂ ಇಲ್ಲ. ಈ ಥರ ಬೆಲ್ಲ ಎಲ್ಲ ಕರಗಾದ್ಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಸೋಸಿ ಒಂದು ಸೈಡ್ಗೆ ಇಟ್ಕೊಳ್ಳೋಣ. ನೆಕ್ಸ್ಟ್ ಬಂದು ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟು ಉದ್ದಿನ ಬೇಳೆ ತೊಗೊಂಡಿದ್ವಲ್ಲ, ಉದ್ದಿನ ಬೇಳೆ ಆದರೂ ಉದ್ದಿನ ಕಾಳಾದರೂ ತೊಗೋಬೋದು, ಸಿಪ್ಪೆ ಸಮೇತ ಇದ್ದರೆ ತುಂಬ ಒಳ್ಳೆಯದು, ಓಕೆನಾ? ಸೊ ಮೀಡಿಯಮ್ ಫ್ಲೇಮಲ್ಲಿ ನಾವು ಸೀಬಾರ್ದು, ಸೀಸಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಕಂದು ಬಣ್ಣ ಬರೋ ಗಂಟ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಈ ಥರ ಸ್ವಲ್ಪ ಕಂದು ಬಣ್ಣಕ್ಕೆ ಟರ್ನ್ ಆಗ್ತಾ ಇದೆ ಅಂದರೆ ಸ್ಟವ್ ಆಫ್ ಮಾಡಿ ಬೇರೆ ಪಾತ್ರೆಯಲ್ಲಿ ಹಾಕೋಬೇಕು. ಈಗ ಅದೇ ಪ್ಯಾನಲ್ಲಿ ಹುರುಳಿಕಾಳು ತಗೊಂಡಿದ್ವಲ್ಲ, ಅದನ್ನು ಮೀಡಿಯಮ್ ಫ್ಲೇಮಲ್ಲೇ ನೀಟಾಗಿ ಫ್ರೈ ಮಾಡ್ಕೋಬೇಕು. ಹುರುಳಿಕಾಳು ಫ್ರೈ ಮಾಡಿದಾಗ ಚಿಟ್ಪಟ ಸೌಂಡ್ ಬರುತ್ತೆ. ಆ ಸೌಂಡ್ ಬಂದರೆ ಹುರುಳಿಕಾಳು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ನೆಕ್ಸ್ಟು ಹುರುಳಿಕಾಳು ಫ್ರೈ ಮಾಡಿದ್ಮೇಲೆ ಒಂದು ಪಾತ್ರೆಗೆ ತಗೊಂಡು ಆ ಪಾತ್ರೆಗೆ ಹಾಕಿದ್ಮೇಲೆ ನೆಕ್ಸ್ಟು ಎಳ್ಳು ಹಾಕೋಬೇಕು. ಎಳ್ಳು ಹಾಕಿದಾಗ ಫ್ಲೇಮ್ನ ಲೋಗಿ ಇಟ್ಕೊಳ್ಳಿ. ಆಮೇಲೆ ಒಂದು ನಿಮಿಷದಲ್ಲಿ ಫ್ರೈ ಆಗಿಬಿಡುತ್ತೆ. ಪ್ಯಾನ್ ಬಿಸಿಯಾಗಿರುತ್ತೆ, ಎಳ್ಳೇನು ಜಾಸ್ತಿ ಟೈಮ್ ಬೇಕಾಗಿಲ್ಲ. ಸೀಸ್ಬೇಡಿ, ಸೀಸ್ಬಿಟ್ರೆ ಯಾವುದೇ ರೆಸಿಪಿ ಮಾಡಿದರೂ ಚೆನ್ನಾಗಿರಲ್ಲ. ಈಗ ನಾನು ಸೌಟಲ್ಲಿ ಒಂದು ಸ್ವಲ್ಪ ತಗೋತಾ ಇದ್ದೀನಿ. ಇದು ಯಾವಾಗ ಯೂಸ್ ಮಾಡ್ತೀನಿ ಅಂತ ನೀವು ವೀಡಿಯೋ ನೋಡ್ತಾ ಇದ್ದರೆ ನಿಮಗೆ ಅರ್ಥ ಆಗುತ್ತೆ, ಓಕೆನಾ? ಸ್ವಲ್ಪ ಎತ್ತಿಟ್ಕೋಬೇಕು, ಒಂದು ಅರ್ಧ ಸೌಟಾದರೆ ಎತ್ತಿಟ್ರೆ ಆಮೇಲೆ ಯಾವಾಗ ಯೂಸ್ ಮಾಡೋದಂತ ಹೇಳ್ತೀನಿ, ಓಕೆನಾ? ನೋಡಿ ಎಳ್ಳು ಚೆನ್ನಾಗಿ ಫ್ರೈ ಆಗಿದೆ. ಒಂದೇ ನಿಮಿಷ 2 ನಿಮಿಷದಲ್ಲಿ ಫ್ರೈ ಆಗುತ್ತೆ. ಲೋ ಫ್ಲೇಮಿಗೆ ಟರ್ನ್ ಮಾಡ್ಕೋಬೇಕು. ಈಗ ಒಂದು ಬೌಲ್ಗೆ ಹಾಕಿದ್ಮೇಲೆ ಇದರಲ್ಲಿ ನಾವು ತಗೊಂಡಿರೋ ಏಲಕ್ಕಿ ಸ್ವಲ್ಪ ಫ್ರೈ ಮಾಡ್ತೀವಿ ಅಂದ್ಕೊಳ್ಳಿ. ಈ ಉಂಡೆಗಳೆಲ್ಲ ನಾವು ಒಂದು 6 ತಿಂಗಳಿಟ್ಟು ತಿಂದರೂ ಏನೂ ಆಗಲ್ಲ. ಸೊ ಅದಕ್ಕಾಗಿ ಎಲ್ಲನೂ ಸ್ವಲ್ಪ ಫ್ರೈ ಮಾಡಬೇಕು. ಏಲಕ್ಕಿ ಫ್ರೈ ಆದಮೇಲೆ ಗಸಗಸೆ ಹಾಕಿದ್ಮೇಲೆ ಏಲಕ್ಕಿ ಸಪ್ರೇಟ್ ಮಾಡ್ಕೋಬೇಕು. ಆ ಗಸಗಸೆ ನಾವು ರುಬ್ಬಕ್ಕೆ ಹಾಕ್ತಾಯಿಲ್ಲ.
ನಾನು ಯಾವಾಗ ಯೂಸ್ ಮಾಡ್ತೀನಿ ಅಂತ ನೀವು ನೋಡ್ತಾ ಇರಬೇಕು, ಓಕೆನಾ? ಗಸಗಸೆ ಬೇರೆ ಪಾತ್ರೆಗೆ ತೆಗೆದ್ಮೇಲೆ ಸ್ಟವ್ ಆಫ್ ಮಾಡಿ, ಆ ಪ್ಯಾನ್ ಬಿಸಿ ಇರುತ್ತಲ್ಲ, ಆ ಟೈಮಲ್ಲಿ ನಾವು ಒಣಕೊಬ್ಬರಿ ಹಾಕ್ಬಿಟ್ಟು 1 ನಿಮಿಷ ಫ್ರೈ ಮಾಡಿದರೆ ಬೇಗ ಬಿಸಿ ಆಗುತ್ತೆ, ಜಾಸ್ತಿ ಸೀಸಬೇಡಿ. ಈಗ ಫ್ರೈ ಮಾಡಿರೋದೆಲ್ಲ ಚೆನ್ನಾಗಿ ತಣ್ಣಗಾಗಬೇಕು. ತಣ್ಣಗಾದರೆ ನಾವು ಮಿಕ್ಸಿಗೆ ಹಾಕ್ಕೊಂಡ್ರೆ ಏನೂ ಆಗಲ್ಲ, ಓಕೆನಾ? ನೀವು ನಿಮಗೊಂದು ಕ್ವಶನ್ ಬರುತ್ತೆ, ಉಂಡೆ ತಿಂದರೆ ಏನು ಪ್ರಯೋಜನ ಅಂತ. ಉದ್ದಿನ ಕಾಳು ತಿಂದರೆ ನಮ್ಮ ಬೋನ್ಸ್ ಎಲ್ಲ ಗಟ್ಟಿಯಾಗಿ ನಾವು ಯಾವತ್ತು ಟಯರ್ಡ್ ಆಗಿರ್ತೀವೋ ನಮ್ಮ ಬಾಡಿನ ಎನರ್ಜಿ ಆಗಿರುತ್ತೆ. ನೆಕ್ಸ್ಟ್ ಹುರುಳಿಕಾಳು ತಿಂದರೆ ಬೋನ್ಸು ಗಟ್ಟಿ ಆಗುತ್ತೆ, ಆಮೇಲೆ ನಮ್ಮ ಸೊಂಟ ಬಿಗಿಯಾಗಿರುತ್ತೆ. ಹಳೆಯ ಕಾಲದಲ್ಲಿ ಇವೇನೇ ಜಾಸ್ತಿ ತಿನ್ನೋದು, ಹುರುಳಿ ಕಟ್ಟು, ಹುರುಳಿ ಬಸ್ಸಾರು, ಉಪ್ಸಾರು ಇಂಥವು ತಿನ್ಕೊಂಡು ಅವರೆಲ್ಲ 100 ವರ್ಷ ಬದುಕಿದ್ರು. ಈಗ ನೋಡಿ, ನಾವೊಂದು 40 ವರ್ಷಕ್ಕೆ ಅಲ್ಲೇ ಸುಸ್ತು, ಸೊಂಟ ನೋವು ಅಂತ ಅಂತ ಇದೀವಿ. ಸ್ವಲ್ಪ ಕೆಲಸ ಮಾಡಿದರೆ ಸುಸ್ತಾಗ್ಬಿಡ್ತಾ ಇದ್ವಿ. ಸೊ ಹಳೇದು ಯಾವ food ಇದೆಯೋ ಅದನ್ನೇ ನಾವು ಕಂಟಿನ್ಯೂ ಮಾಡಿದರೆ ಸ್ವಲ್ಪ ದಿನ ಹೆಲ್ತಿಯಾಗಿರ್ತೀವಿ, ಓಕೆನಾ? ಕಾಳೆಲ್ಲ ಹಾಕಿದ ಮೇಲೆ ಮಿಕ್ಸಿ ಜಾರ್ಗೆ ಒಣ ಕೊಬ್ಬರಿನೂ ಹಾಕ್ಕೊಂಡು ಸ್ವಲ್ಪ ಒಂದು 5 ನಿಮಿಷ ಮಿಕ್ಸಿ ಆನ್ ಮಾಡಿ, ಜಾಸ್ತಿ ಒಂದು 10 ನಿಮಿಷ ಕಂಟಿನ್ಯೂ ಆಗಿ ಪೌಡರ್ ಮಾಡಿದರೆ ಮಿಕ್ಸಿ ಹೀಟ್ ಆಗುತ್ತೆ, ಪುಡಿ ಉಂಡೆ ಉಂಡೆ ಆಗುತ್ತೆ. 5 ನಿಮಿಷ ಆನ್ ಮಾಡಿ ಆಫ್ ಮಾಡಿ, ಆಮೇಲೆ ಕೆಳಗಡೆ ಮೇಲೆ ಸ್ವಲ್ಪ ಮಾಡಾದಮೇಲೆ ಈ ಪೌಡರ್ ಬಂದು ನೈಸಾಗಿ ಪೌಡರ್ ಥರ ಆಗಲ್ಲ, ಸ್ವಲ್ಪ ಬಾಂಬೆ ರವೆ ಥರ ಇರುತ್ತೆ. ಆ ರವೆ ರವೆ ಥರ ಇದ್ರೇ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಹುರುಳಿಕಾಳು ತಿಂದರೆ ಗಟ್ ಹೆಲ್ತಿಗೆ ತುಂಬ ಒಳ್ಳೆಯದು. ಹಾಗೆ ಎಳ್ಳು ಹಾಕಿದ್ದೀವಲ್ಲ, ಎಳ್ಳು ಹಾಕಿದರೆ ಐರನ್, ಕ್ಯಾಲ್ಶಿಯಂ ಚೆನ್ನಾಗಿ ಸಿಗುತ್ತೆ. ಇಲ್ಲಿ ನಾವು ಗಸಗಸೆ ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಟಿದ್ವಿ, ಆಮೇಲೆ ಎಳ್ಳುನೂ ಎತ್ತಿಟ್ಟಿದ್ವಲ್ಲ, ಅದು ಹಾಕೋಬೇಕು. ಎಳ್ಳು ಸ್ವಲ್ಪ ಪೌಡರ್ ಮಾಡೋಕೆ ಹಾಕಿದ್ವಿ, ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಈಚೆ ಸ್ವಲ್ಪ ಹಾಕಿದರೆ, ಇದರಲ್ಲಿ ಮಿಕ್ಸ್ ಮಾಡಿ ಹಾಕಿದ್ರೆ ಆಚೆ ನೋಡೋಕ್ಕೆ ಕಲರ್ಫುಲ್ ಆಗಿರುತ್ತೆ. 50 ಗ್ರಾಮ್ ನಾನು ಬೆಣ್ಣೆ ಬಿಸಿ ಮಾಡಿ ಇಟ್ಟಿದ್ದೀನಲ್ಲ, ಬೆಣ್ಣೆ ಕರಗಿಸ್ಬಿಟ್ಟು ಇಟ್ಕೊಂಡಿದ್ವಲ್ಲ, ಈ ಸ್ವೀಟ್ ರೆಸಿಪಿಯಲ್ಲಿ ತುಪ್ಪ ಎಷ್ಟಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಬಟ್ 50 ಗ್ರಾಮ್ ತುಪ್ಪ ಸಾಕಾಗುತ್ತೆ ಇದರಲ್ಲಿ ಹಾಕಿದರೆ. ಹೆಣ್ಣು ಮಕ್ಕಳು ಮೆಚೂರ್ ಟೈಮಲ್ಲಿ ದಿನಕ್ಕೊಂದು ಉಂಡೆ ಈ ಥರ ಮಾಡಿ ಕೊಟ್ಟರೆ ಸೊಂಟ ಗಟ್ಟಿ ಇರುತ್ತೆ, ಆಮೇಲೆ ಬೋನ್ಸ್ ಎಲ್ಲ ಗಟ್ಟಿ ಆಗುತ್ತೆ, ಲೈಫ್ ಲಾಂಗ್ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾರೆ ಹೆಣ್ಮಕ್ಳು. ಸೊ ಈಗ ಬೆಲ್ಲದ ನೀರು ಹಾಕ್ತಾ ಇದೀವಲ್ಲ, ಬೆಲ್ಲ ನೀರು ತಣ್ಣಗಾಗ್ಬಿಟ್ರೆ ಸ್ವಲ್ಪ ಉಗುರು ಬೆಚ್ಚ ಮಾಡಿ ಹಾಕಬೇಕು. ಉಗುರು ಬೆಚ್ಚ ಮಾಡಿ ಹಾಕಿದರೆ ಆ ಬೆಲ್ಲ ಪಾಕದಲ್ಲಿ ಆ ಹಿಟ್ಟೆಲ್ಲ ಚೆನ್ನಾಗಿ ಹೊಂದ್ಕೊಂಡು ಆ ಉಂಡೆ ಅನ್ನೋದು ಗಟ್ಟಿಯಾಗಿ ಬರುತ್ತೆ. ಇದು ತಿನ್ನೋಕೆ ಸ್ವಲ್ಪ ಫಸ್ಟ್ ಮಾಡಿದ ತಕ್ಷಣ ಸ್ವಲ್ಪ ಮೆತ್ತಗಿರುತ್ತೆ, ಆಮೇಲೆ ಗಟ್ಟಿಯಾಗಿರುತ್ತೆ, ಕಲ್ಲು ಥರ ಆಗುತ್ತೆ. ಬಟ್ ಆ ಥರ ಇದ್ರೇ ತಿನ್ನೋಕೆ ಚೆನ್ನಾಗಿರುತ್ತೆ. ಒಂದು ಉಂಡೆ ತಿನ್ನೋಕೆ ನಿಮ್ಗೊಂದು ಕಾಲು ಗಂಟೆ ಬೇಕು, ಟೇಸ್ಟು ಸಖತ್ತಾಗಿರುತ್ತೆ. ಈ ಥರ ಮಿಕ್ಸ್ ಮಾಡಿ ನಾನಿಲ್ಲಿ 350 ಗ್ರಾಮ್ ಬೆಲ್ಲ ತಗೊಂಡಿದ್ದೀನಲ್ಲ, ಎಲ್ಲ ಬೆಲ್ಲ ಯೂಸ್ ಮಾಡಿದ್ದೀನಿ, ಸ್ವಲ್ಪನೂ ನನಗೆ ನೀರು ಅನ್ನೋದು ಮಿಕ್ಕಲಿಲ್ಲ, ಎಲ್ಲನೂ ಹಾಕಿದ್ದೀನಿ. ಜೊತೆಗೆ ನಾವು ಈ ಒಣಕೊಬ್ಬರಿ ತಗೋತೀವಲ್ಲ, ಒಣಕೊಬ್ಬರಿ ತಗೊಂಡ್ರೆ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ. ಆಮೇಲೆ ಯಾರ್ದು ಡ್ರೈ ಸ್ಕಿನ್ ಇರುತ್ತೋ ಸ್ಮೂತ್ ಸ್ಕಿನ್ ಆಗುತ್ತೆ, ಬ್ಲಡ್ಡಲ್ಲಿ ಹಿಮೋಗ್ಲೋಬಿನ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ. ನಾವು ಬೆಲ್ಲ ತಗೊಂಬಿಟ್ರೆ iron, magnesium, potassium, immunity system ಸಹ ಜಾಸ್ತಿ ಮಾಡುತ್ತೆ. ಆಮೇಲೆ ಅನಿಮಿಯಾ ಈಗ ಜಾಸ್ತಿ ಕಾಡ್ತಾ ಇರೋದು ಅದೇನಂದರೆ PGಯಲ್ಲಿ ಹಾಸ್ಟೆಲಲ್ಲಿ ಮಕ್ಕಳು ಸರಿಯಾಗಿ ಊಟ ಮಾಡಲ್ಲ, ಆವಾಗ ಬ್ಲಡ್ ಕಡಿಮೆ ಆಗಿಬಿಡುತ್ತೆ. ಸೊ ಆ ಟೈಮಲ್ಲಿ ನಾವು ಬೆಲ್ಲದಲ್ಲಿ ಮಾಡಿರೋ ಎಳ್ಳುಂಡೆ ಅಥವಾ ಶೇಂಗಾ ಬೀಜದ ಉಂಡೆ ಈ ಥರ ಉಂಡೆ ಮಾಡಿ ಕೊಟ್ಟರೆ ಬ್ಲಡ್ ಇಂಪ್ರೂವ್ಮೆಂಟ್ ಚೆನ್ನಾಗಾಗುತ್ತೆ. ಮಕ್ಕಳು ನಾವು ಎಲ್ಲ ಹೆಲ್ತಿಯಾಗಿರ್ತೀವಿ. ದಿನಕ್ಕೊಂದು ಈ ಥರ ತಿಂದರೆ ನಾವು ಸ್ಟ್ರಾಂಗ್ ಆಗ್ತೀವಿ, ನಮ್ಮ ಮೆದುಳು ಸಹ ತುಂಬ ಚುರುಕಾಗಿರುತ್ತೆ. ನೆಕ್ಸ್ಟ್ ಹಳೆಯ ಕಾಲದಲ್ಲಿ ಅಜ್ಜಿ ತಾತ ಎಲ್ಲ ಇವು ತಿಂದೇ ಸ್ಟ್ರಾಂಗ್ ಆಗಿ 100 ವರ್ಷ ಬದುಕೋರು. ನಾವು ಬದುಕಬೇಕಂದ್ರೆ ಬೇಕ್ರಿ food ಬಿಟ್ಟು ಈ ಥರ ಮಾಡಿಕೊಡಿ ಮಕ್ಕಳಿಗೆ. ನಿಮಗೆ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada.